ಸಾಂಬ ಸದಾ ಶಿವ ಸಾಂಬ. ಏನ ದೇವ್ರ ಬರ್ತೇನ.
ಹ್ಮ್ ಗೊತ್ತೈತ್ಲಾ ಎಲ್ಲಿ ಹೊಂಟಿದಿ ಅಂತ ಹೇಳಿ.
ಏ ಅನ್ನ ತಿನ್ನುವಲ್ಲ ಜರ ಚೆನ್ನಾಗಿ ಮಾತಾಡಕ್ ಕಲಿ. ನನ್ನಂತವಾಗ ಮಾತಾಡ ಬಾಯಾಗ ಹುಳ ಬಿದ್ದು ಸಾಯ್ತಿ ನೋಡು. ದೇವ್ರ ಜರ್ಗಿ ಜರ ಬುದ್ಧಿ ಕೊಡಪ್ಪ.
ಹೋಗಪ್ಪ, ಗೊತ್ತೈತಿ.
ನಿಮೆ
ಏ ಬೀರ್ಯಾ.
ಹರೇವತ್ತ ನನ್ನ ಹೆಂಡತಿಗೆ ದೇವ್ರ ಹೋಗಿ ಬರ್ತೇನೆ ಅಂತ ಹೇಳಿದಾಗ ನನ್ನ ಮ್ಯಾಗ ಸಂಶಯ ಮಾಡಿಳು ಆಕೆ.
ಹ್ಮ್ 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 ಹ್ಮ್
ಹಿಡ್ಕೊ ಇಲ್ಲಿ ನಿಷೇಧಾಗ ಬಿದ್ದೆ. ಚಪ್ಪಲ ಬಿಟ್ಟು ಬಂದ್ಯಾನ, ಇನ್ನೇನು ಮಾಡ್ತಾಳೋ ಏನೋ.
ಬಡಿತಾಳೆ ಬಿರಿಯಾನಿನ.
ಮೊದಲೆಲ್ಲ ಶಂಬರ್ ರೂಪಾಯ್ದಾಗ ಚಿತ್ತ ಆತಿದ್ವು ಅವ್ನ ಅವನ.
ಹ್ಮ್ ಹ್ಮ್ ಹೌದು, ಸುಮಾರು ಬಂದೈತೆ.
ಈಗ ಮಾಲ ಸುಮಾರು ಬಂದೈತಿ. ಪಾಶೆ ರೂಪಾಯಿ ಕುಡಿದ್ರ ಬಿ ಹಿಂಗ ಹೋಗಿ ಹುಚ್ಚಿ ಹೋದ್ ಬಂದ್ವಿ ಅಂದ್ರ ಇಳ್ದ ಹೊಂಟೈತಿ.
ಹ್ಮ್
ಬಾ ಜರ ಬಿಟ್ಟು ಹೋಗ್ಬಾ ನನ್ನ ಮನೆ ತಕ.
ಬಾರೋ ಬೀರ್ಯಾ.
ನಾವು ಚಪ್ಪಲ್ ಯಾವ ಕಸ್ಕೊಂಡ.
ದೇವ್ರಿಗೆ ಹೋಗಿ ಬಂದ್ಯಪ್ಪ?
ಹಾ ಹೋಗ್ಬನ್ಲೆ.
ಏನಂದ ದೇವ್ರ?
ನೀನ್ ಹೆಂಡತಿನೇ ಕರ್ಕೊಂಬಂದ್ಲಿಕ್ಕೆ ಆತದವ. ರೇಣಿ,
ಹ್ಮ್
ದೇವ್ರಿಗೆ ಹೋಗಿ ಕಾಲು ಬಿದ್ದು ಬರುತ್ತಾಳಲ್ದ ಅವನವನ ಚಪ್ಪಲ ತೊಗೊಂಡ್ ಹೋಗಿದ ನಾವು ಹುಸುಳಿ ಮಗ.
ಮತ್ತ ಬಗಲಾಗ ಏನ್ ತಂದಿದ್ದಿ ಅದನ್ನ?
ಏ ಚಪ್ಪಲ್.
ನಿನ್ನ ಕಟ್ಕೊಂಡ ಜೀವಕ್ಕೆ ನೆಮ್ಮದಿ ಇಲ್ಲ, ಸುಖ ಇಲ್ಲ. ಕುಡ್ ಕುಡ್ದ್ ಬಂದ ಬೀಳೋದ್ ಕಲ್ತಿದಿ.
ಏಯ್ ಏಯ್ ಯಾಕೇನೆ ಒಟ ಒಟ ಎಟ್ ಹತ್ತಿದ್ ನನ್ನ ಮುಂದೆ ಮುಂದೆ ಮಾತಾಡ. ಏಯ್ ಫೋನ್ ಯಾವ್ದ? ನಾ ಇಲ್ದಾಗ ಯಾವ್ದು ಫೋನ್ ಅದ? ಏಯ್ ಯಾವ್ದದ ಫೋನ?
ಸಂಗತ್ ಸರ್ ಹಚ್ಚತನ ಫೋನ್.
ಸಾಲಿ ಮಾಸ್ತರ್ ನಿನಗೆ ಯಾಕೆ ಹಚ್ತಾನ ಫೋನ್?
ನಿನ್ ತಳಗ ಸಾಕಾಗೈತೆಪ್ಪ. ನಿನಗಂದೇನು ಉಪಯೋಗ ಇಲ್ಲ. ನಿನಗ ಕುಡಿಸ್ ಕಳ್ಸತನ್ಲ ಅವನ ಜಾಡ್ಸಾಕ್ ಬೇಕ. ಅವೇನ್ರಿ ನನ್ ಕೈಯಾಗ ಸಿಕ್ಕಂದ್ರ ಅವ್ನ ಹಂಗ ಹಿಂಗ ಜಾಡ್ಸಂಗಿಲ್ಲ, ಬಡ್ಡಿ ಹೆಚ್ಚ ಜಾಡಸ್ತೇನ.
ಏಯ್ ನನಗೆ ಕುಡ್ಸೋರ್ಗೆ ಏನು ಅನ್ನೋದಿಲ್ಲ ನೀ, ನನ್ನ ಪಾಲಿನ ದೇವ್ರವ್ರು.
ಹಾ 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 ಕುಡ್ಸೋರೆಲ್ಲ ನಿನ್ ಪಾಲಿಗೆ ದೇವ್ರಪ್ಪ.
ಹತ್ತು ರೂಪಾಯಿ ಕೊಡಕ್ ಹೊಯ್ಕೋತೇನೆ ಅನ್ನವನ ಅವ್ರ ಹೋದಕ್ಲ ನೈಂಟಿ ಹೇಳೋ ಕ್ವಾರ್ಟರ್ ಹೇಳೋ ಮಾಡ್ತಾರೋ ಅಂಥವ್ರಿಗೆ ಬೈತಿ ಬಾಯಾಗ ಹುಳ ಬೀಳ್ತಾವ ನೋಡ.
ಅದಕ್ಕ ದೇವ್ರಿಗೆ ಹೋಗಿ ಬರ್ತೇನೆ ಅಂತ ಹೇಳಿ ಆ ಚಾಪಡಿ ಡಬ್ಬೆನು ಐವತ್ತು ರೂಪಾಯಿ ತಗೊಂಡ್ ಹೋಗಿದಿ.
ನೂರು ರೂಪಾಯಿ ಇತ್ತದ. ಸೆರೆ ಕುಡಿತೇವ್ ಕರೆ ಸುಳ್ಳು ಒಟ್ಟ ಹೇಳೋದಿಲ್ಲ ನಾವು.
ಬೀರ್ಯಾ ಏನ್ ಮಾಡತ್ತೀವೋ? ರೇಣು ಏನ ಅನ್ನತ್ತಾಳ?
ಬಂದೆಪ್ಪ, ಬಾ ಬಾ ಬಂದ್ ನೋಡ ನಿನ್ನ ದೇವ್ರ. ಹಗ್ಲಿ ಹಗ್ಲಿನ ಕುಡ್ದ್ ಬಂದ್ ಹೆಂಗ್ ಕುಂತಾನ ನೋಡ. ಅವ ಅವ ಮತ್ತ ನೀನು ಅವ. ನಿಮ್ಮ ಕುಡುಕರ ಕಾಲಾಗ ಸಾಕಾಗೈತ್ ನನಗ.
ಏ ರೇಣು, ಕುಡ್ಕರಿಗೆ ಏನೋ ಅನ್ನಕ್ ಹೋಗ್ಬೇಡ ನೀ. ಪಾಕಿಟ್ ಕುಡ್ದ ಪಾರ್ವತಿ ಮಗ, ಬ್ರ್ಯಾಂಡಿ ಕುಡ್ದ ಬ್ರಹ್ಮನ್ ಮಗ, ವಿಸ್ಕಿ ಕುಡ್ದ ವಿಷ್ಣು ಮಗ.
ಏನು ಕುಡಿಲ್ದಾವ ನಿಮ್ಮ ಅಪ್ಪ ಹಲಕಟ್ ನನ್ನ ಮಗ.
ಹಂಗತ್ತೇಳಿ ನಮ್ ಹಿರಿಯರ್ ಹೇಳ್ಯಾರ, ಕುಡ್ಕರಿಗೆ ಏನೋ ಅನ್ನಂಗಿಲ್ಲಿ.
ಏ ನಿಮ್ಮ ಅವನ ಕುಡುಕ್ರ ಏನ್ರಿ ಅಂದ್ರ ಅಂದ್ರ ಹೆಂಡ್ರಿ ಮ್ಯಾಗ ಕಂಪ್ಲೇಂಟ್ ಕೊಡ್ತೇವ ಹೆಂಗ?
ಹೌದೌದು ಬೀರ್ಯ, ಕಂಪ್ಲೇಂಟ್ ಕೊಡಾಕ ಬೇಕ. ಹ್ಮ್.
ಕಂಪ್ಲೇಂಟ್ ಮೋತ್ಯಾವನ ನಿನ್ ಹೆಂಡತಿ ತವ್ರ ಮನಿಗೆ ಹೋಗಿ ಒಂದ್ ತಿಂಗಳಾತ. ಎಲ್ರೆ ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಗಿಟ್ಟಾಳು. ಆ ಚಪ್ಪಲ್ ಸಿದ ಹಾಕೋ ಮೊದಲು.
ಇನ್ನ ಯಾರ್ಯಾರ ಮನೆ ಹೊಡಿತಪ್ಪ? ಮನ್ಯಾಗ ಯಾರಿದ್ದೀರಿ?
ಸರ್ ಹೇಳ್ರಿ.
ರೇಣವ ಬೀರಪ್ಪ ತೀರ್ತಾಳ ಅಂದ್ರ ನೀವೇನ್ರಿ?
ಹಾ ರೀ ಸರ್, ನಾವ ರೀ.
ಯಾಕವ ನಾಲ್ಕು ವಾರ ಆತು ಸಂಘ ಸಾಲ ತುಂಬಿಲ್ಲ?
ಸರ್ ಈಗ ಎರಡು ದಿವ್ಸನಾಗ ಪಗಾರ ಆಗ್ತೈತ್ರಿ, ಪಗಾರ ಆದ್ಮೇಲೆ ನಿಮ್ಮ ಸಾಲ ಎಲ್ಲ ಚುಕ್ತಾ ಮಾಡ್ತೀವಿ ಸರ್.
ಅದೇನು ಹೇಳಂಗಿಲ್ಲ, ಮ್ಯಾಗಿಂದ ಲೆಟರ್ ಬಂದೈತಿ ತಗೋರ್ ತುಂಬ್ರಿ.
ಸರ್ ಒಮ್ಮೆ ಲೆಟರ್ ತಂದು ಕೈಯಾಗ ಕೊಟ್ರೆ ಏನ್ ಮಾಡೋದ್ರಿ? ಎರಡು ದಿವ್ಸನಾಗ ತುಂಬ್ತೇವ ಅಂತ ಹೇಳಾಕತ್ತೇವಲ್ರಿ.
ತಗೊಂಬಂದಾಗ ಚಂದ ಚಂದ ಮಾತಾಡಿ ತಗೋತೀರಿ. ತುಂಬಕೇನ್ ಬ್ಯಾನ್ ಆಕೈತೇನ್ರಿ?
ಏಯ್ ಯಾವಣಿ?
ನಾ ಸಂಘದ ಸಾಹೇಬದನ್ರಿ. ಸಂಘನ್ಯಾಗ ಸಾಲ ತಗೊಂಡಾರ ಇವ್ರು. ನಾಲ್ಕು ವಾರ ಆತು ಸಂಘ ಸಾಲ ತುಂಬಿಲ್ಲ. ಮ್ಯಾಗಿಂದ್ರ ಲೆಟರ್ ಬಂದೈತೆ ಅದನ್ನ ಕೊಡಾಕ್ ಬಂದ್ರ ಕಿಮ್ಮತ್ ಇಲ್ಲ ನನಗ. ಕಿಮ್ಮತ್ ಕೊಟ್ ಮಾತಾಡ್ರ ಜರ ನಂಗ.
ಸಂಗತ್ ಸರ್ ಅದಾನವ.
ಆ ಅವನ್ ಕಡೆಗೆ ಮಾತಾಡತ್ತೆ, ನಿಂದ ಒಂದ ಬಾಳ್ ನಡತ್ಲೆ, ಏನ್ ಇಟ್ಕೊಂಡೇನ ಅವನ?
ಹೌದು ಬೀರ್ಯ, ನೀ ಇಲ್ಲಾರ್ದಾಗ ನಾಲ್ಕು ಸಲ ಬಂದ್ ಹೋಗ್ಯ ನೀ ಮಂಗ್ಯಾನ ಮಗ. ರೇಣು, ನೀ ಯಾವಾಗ ತಗೊಂಡಿದ್ದಿ ಸಂಘದ ಸಾಲ?
ನಿನ್ನ ದೋಸ್ತ ಮಾಡೋ ಸಾಲ ಒಂದೋ ಏನ್ ಎರಡೋ ಸಾಲ ಮಾಡ್ ಮಾಡಿ ಬಂದ್ ಬೀಳ್ತಾನೋ, ಸಾಲಗಾರ್ಗಳ ಮನಿ ಮಠ ಬರಾಕತ್ತಾರ. ಆ ಸಾಲ ತೀರ್ಸೋ ಸಲುವಾಗಿ ಸಂಘನ್ಯಾಗ ಸಾಲ ತೆಗ್ದಿನ್ನ.
ಏ ರೇಣಿ, ಇಲ್ಲಿ ಸುಳ್ಳು ಒಂದ ಸೊಟ್ಟೊಂದ ನನ್ನ ಮುಂದ ನಡ್ಯಾಂಗಿಲ್ಲ. ನಿಂದ ಅವಂದ ಏನ್ ನಡತ್ತಿ ಅದನ್ನ ಅಟ್ಟ ಬೊಗಳ.
ಏ ಮಾರಾಯಣ, ಹಗಲಿ ಕುಡ್ದು ಬಂದ ಏನ್ರ ಮಾತಾಡಕ್ ಹೋಗ್ಬೇಡ. ಸಂಘ ಸಾಲ ತುಂಬ್ರಿ, ನಾ ಮೊದ್ಲು ಹೋಗ್ಕೇನಿಲ್ಲದ ಏನ್ರ ಮಾತಾಡ್ತಿರ್ಲ ಹೇಳ್ರಿ ಸ್ವಲ್ಪ ಮೇಡಮ್.
ಸರ್ ಅವ್ರ ಕುಡ್ದೇನ್ರಿ ಮಾತಾಡಕತ್ತಾರ್ರಿ, ಇಬ್ರು ಕುಡ್ದಾರ್ರಿ. ನಿಮ್ಗೆ ಗೊತ್ತೈತ್ರಲ್ಲ ಕುಡಕ್ರ ಹೆಂಗಿರ್ತದ. ನಾ ಎರಡು ದಿವ್ಸ ನಿಮ್ಗೆ ಸಾಲ ಮುಟ್ಟಿಸ್ತೇನ್ರಿ ಸರ್.
ನೀವ್ ಏನ್ ಮಾಡ್ತೀರ ಗೊತ್ತಿಲ್ಲ, ಸಾಲ ಕೊಟ್ ಮಾತಾಡ್ರಿ ಮೊದ್ಲ.
ಏ ಎಟ್ಟಾಯ್ತು ಎಟ್ಟಾಯ್ತು ನಿನ್ ದೇನಿ? ಏ ಬೀರ್ಯ, ನಾ ಹರಿತನು ನಿನ್ ದೇನಿ, ನಾ ಹರಿತನು ತುಗ. ಸಂಜೆಕ್ ಮುನ್ನೂರು ರೂಪಾಯಿ ವ್ಯವಸ್ಥೆ ಕಿಟ್ಟಿದ್ನಿ, ತುಗಾರೋ ದೇನಿ ನಿಂದ.
ಈ ಮುನ್ನೂರು ರೂಪಾಯಿ ನೀನ ಇಟ್ಟುಕೋ, ಆದ್ರ ನಂದು ಎರಡ್ನೂರು ರೂಪಾಯಿ ಕೊಡ್ತೇನೆ, ಇದ್ನು ಇಟ್ಟುಕೋ. ಸಂಜೆ ವ್ಯವಸ್ಥೆ ಆಕೈತೆ. ಸಂಘ ಸಾಲ ಕೊಟ್ ಮಾತಾಡ್ರಿ ಮಾರಾಯ, ನಾ ಇಲ್ಲಿ ನಿಮ್ ಕೈ ಮುಗಿದ್ ಹೊಕ್ಕನಿ.
ಬೀರ್ಯ, ಎಟ್ಟರೆ ಐತೋ ನಿನ್ ದೇನಿ, ಐದ್ನೂರು ಕೊಟ್ಟರು ಹರಿವಲ್ ತೆಗಿತ್ಯಾ.
ಮೇಡಮ್ ಹೇಳ್ರಿ ಜರ.
ಏ ಯಾವ ಸಾಲನೋ? ಆ ಆಕಿನ ಇಟ್ಟುಕೊಂದಮ್ಮ ನನ್ನ ಮುಂದೆ ನಾಟಕ ಮಾಡತ್ತಿ. ಏ ನಡಿ ನಡಿ ಮತ್ತ ನಾವು.
ನಡಿ ನಡಿ.
ಏನ್ರಿ ಮೇಡಮ್, ಗಂಡನ ಕುಡಿಸ್ ನನ್ ಬಡ್ಯಾಕ ಹಚ್ಚತ್ತೀರಿ?
ಸರ್
ಏ
ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ,
ಸರ್
ನಡಿ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನಿಮ್ಮನ್ನ ಮಾಡ್ತೇನೆ.
ಅವ್ವ ಸಂಗತ್ ಸರ್ ಪೊಲೀಸ್ ಕಂಪ್ಲೇಂಟ್ ಅಂತ ಹೋಗಾಕತ್ತಾನೆಲ್ರಿ ಕಂಪ್ಲೇಂಟ್.
ಏಯ್ ಅವ ಯಾವನೋ ಅವನ ಮಾತು ಕೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಗಂಡನ ಒಳಗ ಹಾಕಸ್ತಿ. ಆ
ನಿನಗರೆ ಕೈಲೇ ದುಡ್ಯಾಕರೆ ಆಗಂಗಿಲ್ಲ. ದುಡ್ದು ಹೆಂಗ್ರೆ ಸಾಕಾಕತೇನ, ನಿನ್ನ ನಡ್ಸಾತೇನ, ನಿನ್ನ ಮನಿ ನಡ್ಸಾಕತೇನಲ್ಲ. ನನಗ ಅವನ್ ಹಿಂಬಲ್ ಇವನ್ ಹಿಂಬಲ್ ಸಂಬಂಧ ಕಟ್ತಿ. ದುಡ್ಡು ಸಾಕಾಗ್ಲಿಲ್ಲ ಅಂದ್ರ ಹೆಂಡ್ರ ಮಕ್ಕಳ ಎದಕ್ ಬೇಕು ನಿಮಗ?
ಏನ ನನಗ ವಾದ ಗಂಡಗ? ಏಯ್ ನಡಿ. ಏಯ್
ನಾ ಹೋದ್ಮೇಲೆ ನಿನಗ್ ತಿಳಿತೈತಿ.
ಏ ಹೋಗ, ನಿನ್ನಂತಕಿ ನೂರು ಮಂದಿ ತರ್ತಾನ ಹೋಗಣ.
ಬೀರ್ಯ, ಏನು ರೇಣುಗೆ ಎಲ್ಲೆಲ್ಲೋ ಅಂದು ಕಳಿಸ್ಬಿಟ್ಟೆಲ್ಲೋ.
ಏ, ನಿನ್ನ ಹೆಂಡ್ತಿ ಹೋಗಿ ಒಂದು ತಿಂಗಳಾಯ್ತು, ನನ್ನ ಹೆಂಡ್ತು ಇವತ್ತು ಹೋದ ನಡಿ.
ಬೀರ್ಯ, ತಂದನು ವ್ಯವಸ್ಥೆ ತಂದನು. ಅಯ್ಯೋ,
ಇನ್ನ ನನ್ನ ಹೆಂಡತಿ ಹೋದ್ರು ನಿನ್ನ ಹೆಂಡತಿ ಅಂತೂ ಅವಾಗ ಹೋಗ್ಯಾಳ. ಇನ್ನು ಹೇಳವ್ರ ಯಾರ, ಕೇಳ್ಯವ್ರ ಯಾರ?
ಯಾರ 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 ನಡಿಯೋ ಬೀರ್ಯ.
ಬಾ.
ಎಲ್ಲಾರ್ಗು ನಮಸ್ಕಾರ ರೀ. ವಿಡಿಯೋ ನೋಡಿರ್ಲಾ ಹೆಂಗ್ ಅನ್ಸಿತ್ ಅಂತ ಹೇಳಿ. ಸೊ ನಾವ್ ಒಂದೇನೋ ಕಾಮಿಡಿ ಅಂತ ಹೇಳಿ ಮಾಡೇವು ಹಂಗಂತ ಹೇಳಿ ಯಾರು ಕುಡ್ದ ಜೀವನ ಹಾಳ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಕುಡಿಯೋದ ಚಲೋ ಅಲ್ಲ.
ಸಂಸಾರ ಅಂದ್ಮೇಲೆ ಸಾವಿರ ಬರ್ತಾವ, ಸಾವಿರ ಹೋಗ್ತಾವ. ಸಂಸಾರ ಒಳಗ ಸಹನೆ ಮುಖಾಗತ್ತ. ಆಮೇಲೆ ಪ್ರತಿಯೊಂದು ಪ- ಕುಟುಂಬಕ್ಕೂ ನಾನು ಇಷ್ಟ ಕೇಳ್ಕೊತೀನಿ, ದಯವಿಟ್ಟು ಸಹನೆಯಿಂದ ಸಂಸಾರ ಮಾಡ್ರಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ.
ಲೈಕ್ ಮಾಡಿ ಹಂಗ ಹೋಗ್ಬೇಡ್ರಿ. Roshan Bekkeri YouTube channel subscribe ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಪೋರ್ಟ್ ಮಾಡ್ರಿ. ಎಲ್ಲಾರ್ಗು thank you.
ಮೊದಲು ಸಂಘ ಸಾಲ ತೊಂಬ್ರಿ.
ಕನ ಕನದಲ್ಲೂ.